ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಯಾವತ್ತೇ ಒಳಗೆ ನಮ್ಮ ಮನೆಯ ಜೂಲಿ ಒಳ್ಳೆ ರೀತಿಯಲ್ಲಿ ಮಲಗಿದೆ. ಇವತ್ತು ಪೆರ್ಲಕ್ಕೆ ಹೋಗ್ಲಿ ಉಂಟು. ಒಂದು ಹತ್ತು ಗಂಟೆ ಆಗುವ ಪೆರ್ಲಕ್ಕೆ ಹೋಗುದು. ಯಾಕೆ ಹೋಗುದು? ಇವತ್ತು ಸ್ವಲ್ಪ ಗ್ಯಾಸ್ ಎಲ್ಲ ತರಲಿಕ್ಕೆ ಉಂಟು ಮನೆಗೆ. ಅದಕ್ಕೆ ನಾವು ಗ್ಯಾಸ್ಗೆ ತರಲಿಕ್ಕೆ ರಿಕ್ಷಾದಲ್ಲಿ ಹೋಗುದು. ಹೋಗುದು ಬಸ್ಸಲ್ಲಿ, ಬರುದು ರಿಕ್ಷಾದಲ್ಲಿ. ಆದರೆ ಮೊದಲು ಈಗ ಚಾಯ್ ಕುಡಿಯುವ. ಯಾವತ್ತೇ ಒಳಗೆ ನಮ್ಮಲ್ಲಿ ದೋಸೆ ಮತ್ತು ಎಂತ ಇಲ್ಲ ಇವತ್ತು. ಯಾವತ್ತೇ ಒಳಗೆ ದೋಸೆ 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 ಬೆಚ್ಚಾಗ್ತದೆ ಒಮ್ಮೊಮ್ಮೆ. ಅಪ್ಪದ ಕಾವಲಿ ಉಂಟು, ಆದ್ರೆ ಅಪ್ಪ ಮಾಡ್ಲಿಕ್ಕಿಲ್ಲ. ಎರಡೇ ದೋಸೆ ಅವ ಅಮ್ಮ, ಎರಡೇ ದೋಸೆ. ಆಲ್ ಫ್ರೆಂಡ್ಸ್, ದೋಸೆ ಚಾಯ. ಫ್ರೆಂಡ್ಸ್, ರಪ್ಪ ಚಾಯ ಎಲ್ಲ ಕುಡಿದು ರಪ್ಪ ಬರುವ ಮತ್ತೆ ಪೆರ್ಲಕ್ಕೆ ಹೋಗುವ. ಪೆರ್ಲಕ್ಕೆ ಒಂದು ಹತ್ತು ಗಂಟೆಗೆ ಹೋಗುದು. ಗ್ಯಾಸ್ ನಮಗೆ ಎಚ್ ಪಿ ಗ್ಯಾಸ್ ಅಲ್ಲ, ಗ್ಯಾಸ್ ಸುಮಾರು ಟೈಪ್ ಉಂಟಲ್ಲ ನಮ್ಮೂರಲ್ಲಿ. ಎಚ್ ಪಿ ಎಲ್ಲ ಊರಲ್ಲಿ ಎಚ್ ಪಿ ಇರುದು. ಆದ್ರೆ ಈಗ ನಾವು ಮೊದಲು ಚಾಯ ಕುಡಿದು ರಪ್ಪ ಬರೋ. ಹಾಯ್ ಫ್ರೆಂಡ್ಸ್, ಈಗ ದೂರ ಹೋಗುದು, ಪೆರ್ಲಕ್ಕೆ ಹೋಗುದು. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಯಾವತ್ತೊಳಗೆ ಇವತ್ತು ಹತ್ತು ನಲ್ವತ್ತೈದು ಆಯಿತು. ಯಾಕೆ ಹೋಗುದಂತ, ಮನೆಯ ಗ್ಯಾಸ್ ಖಾಲಿ ಆಗಿದೆ. ನನ್ನ ಗ್ಯಾಸ್ ಅಲ್ಲ, ಗ್ಯಾಸ್ ಖಾಲಿ ಆಗಿದೆ, ಅಡುಗೆಯ ಗ್ಯಾಸ್ ಖಾಲಿ ಆಗಿದೆ. ಅದಕ್ಕೆ ಅದನ್ನು ತರಲಿಕ್ಕೆ ಸೀದಾ ಹೋಗುದು ಈಗ ಪೆರ್ಲಕ್ಕೆ. ನಮ್ಮೂರಲ್ಲಿ ಯಾವ ರೀತಿಯಲ್ಲಿ ಗ್ಯಾಸ್ ತರಲಿ ರೂಲ್ಸ್ ಅಂತ ಒಂದು ಮಿಸ್ ಕಾಲ್ ಕೊಡಬೇಕು, ಮತ್ತು ಅಲ್ಲಿ ಬುಕ್ ಮಾಡಿ. ಈಗ ಗ್ಯಾಸಿಗೆ ರೇಟ್ ಎಷ್ಟು ಕಾಸರಗೋಡಿನಲ್ಲಿ? ಒಂದು ಒಂಬೈನೂರ ಇಪ್ಪತ್ತೊಂಬತ್ತು ರೂಪಾಯಿ ಅಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಅಲ್ಲಿ ಹೋಗಿ ಹೋಗಿ ಬರುವ. ಹೋಗುವ ಬಸ್ಸಲ್ಲಿ ಹೋಗುದು, ಬರುವ ರಿಕ್ಷಾ ರಿಕ್ಷಾಕ್ಕೆ ಬರುವುದು. ನಮ್ಮ ಖಾಲಿ ಗ್ಯಾಸ್ ಇದುಂಟಲ್ಲ ಅಂಡೆ, ಅದನ್ನು ರಿಕ್ಷಾಗೆ ತುಂಬಿಸಿ ಅವರು ಹೋಗ್ತಾರೆ.
ಹಾಯ್ ಫ್ರೆಂಡ್ಸ್, ಅಮ್ಮ ಫೋನ್ ಮಾಡಿ ಹೇಳಿದರು ಗ್ಯಾಸ್ ಬುಕ್ಕಿಂಗ್ ಮಾಡಿ ಮಿಸ್ ಕಾಲ್ ಕೊಡು ಅಂತ. ಮಿಸ್ ಕಾಲ್ ಕೊಟ್ಟು ಸೀದಾ ಬಸ್ ಹತ್ತಿಕೊಂಡು ಹೋಗಿ ಪೆರ್ಲದಿಂದ ಒಂದು ರಿಕ್ಷಾ ಮಾಡಿಕೊಂಡೆ. ಮಣಿಯಂಪರದವರು, ನಮ್ಮ ಊರಿನವರೇ. ಆ ರಿಕ್ಷಾ ಮಾಡಿಕೊಂಡು ಸೀದಾ ಈಚೆ ಬಂದೆ. ಯಾವ ರಿಕ್ಷಾ ಅಂದರೆ ಗಡ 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 ಎಂಬ ರಿಕ್ಷಾ. ರಿಕ್ಷಾಗೆ ನೂರ ಇಪ್ಪತ್ತು ರೂಪಾಯಿ ಕೊಡಬೇಕು. ನಮ್ಮ ಊರಿಗೆ ನಾಲ್ಕು ಕಿಲೋಮೀಟರ್ ಉಂಟು ಪೆರ್ಲದಿಂದ. ಗ್ಯಾಸಿಗೆ ಎಷ್ಟು? ಒಂಬೈನೂರ ನಲ್ವತ್ತು ರೂಪಾಯಿ ಗ್ಯಾಸಿಗೆ ಇವತ್ತಿನ ರೇಟ್. ನಾಳೆ ರೇಟ್ ಎಷ್ಟು ಅಂತ ಗೊತ್ತಿಲ್ಲ. ಅಲ್ಲಿಂದ ಮನೆಗೆ ಬಂದು ಸೀದಾ ಗ್ಯಾಸನ್ನು ಎಕ್ಸ್ಚೇಂಜ್ ಮಾಡಿದೆ. ಖಾಲಿ ಸಿಲಿಂಡರನ್ನು ರಿಕ್ಷಾದಲ್ಲಿ ಇಟ್ಟು ಇರುವ ಸಿಲಿಂಡರನ್ನು ಈಚೆಗೆ ತಂದೆ ನಾನು. ಈಚೆಗೆ ಬರುವಾಗ ಇಟ್ಟು ಎಲ್ಲ ಸೆಟ್ ಮಾಡಿ ಈಚೆಗೆ ಬರುವಾಗ ನನಗೆ ನೆನಪಾಯಿತು ರಿಕ್ಷಾದವರಿಗೆ ಹಣ ಕೊಡಲಿಲ್ಲ ಅಂತ. ಹಣ ಕೊಡಬೇಕು, ನೂರ ಎಪ್ಪತ್ತು ರೂಪಾಯಿ ಕೊಡಬೇಕು. ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ಗ್ಯಾಸ್ ಇರುವ ಗ್ಯಾಸನ್ನು ಸೀದಾ ಈಚೆಗೆ ಮನೆಗೆ ತಂದೆ. ಆಗ ಹೇಳಿ ತಮ್ಮನ ಹತ್ರ ಹೇಳಿದೆ, ಈ ಗ್ಯಾಸನ್ನು ಒಳಗಿಡು, ನನಗೆ ಆಗುದಿಲ್ಲ ಅಂತ. ನನಗೆ ಒಳ್ಳೆ ಬಚ್ಚಿತ್ತು. ನಾನು ಎರಡನೇ ಸತಿ ಗ್ಯಾಸ್ ತರುವುದು, ಯಾವತ್ತು ತಮ್ಮ ತರುವುದು ಗೈಸ್.
ಹಾಯ್ ಫ್ರೆಂಡ್ಸ್, ಗ್ಯಾಸ್ ಎಲ್ಲ ತಂದಾಯ್ತು. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಹನ್ನೊಂದು ಮೂವತ್ತೈದು ಆಯ್ತಾ? ಅದೆಷ್ಟು ಕಿಲೋ ಉಂಟು? ಇಪ್ ಹಾ ಹದಿನೈದು ಪಾಯಿಂಟ್ ಏಳು ಅಲ್ಲ, ಅಲ್ಲಿ ಬರುತ್ತುಂಟು ಒಳಗೆ. ಹಾ, ಇಡಿ ಇಡಿ, ತಾಕದಿದ್ರೆ ಇಡಿ. ಒಮ್ಮೆ ಟೈಲಿಸ್ ಹೋಗಿದೆ. ಓ, ಇಲ್ಲಿ ಯಾರೋ ಅಲ್ಲೇ ಗೀಸಿ ಅಲ್ಲ, ಇಲ್ಲ ಇಲ್ಲಾಗಿ ಬಾ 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 ಮರ.
ಹಾ, ಫೋಟೋ.
ಇಲ್ಲ ಇಲ್ಲ, ಏ ನಾಯಿ.
ಹಾಯ್ ಫ್ರೆಂಡ್ಸ್, ಗ್ಯಾಸ್ ಎಲ್ಲ ತಂದಾಯ್ತು. ಈಗ ಬಂದದಷ್ಟೇ. ಈಗ ಸೀದಾ ಬೆದ್ರಂಪಳ ಹೋಗಿ ಒಂದು ಐದು ಆರು ಮೊಟ್ಟೆ ತರುವ. ಮಧ್ಯಾಹ್ನಕ್ಕೆ ಪದಾರ್ಥ ಇಲ್ಲ, ನಿನ್ನೆ ಪದಾರ್ಥ ಸ್ವಲ್ಪ ಪುಳಿ ಬಂದಿದೆ, ಅದಕ್ಕೆ ಇವತ್ತು ಮೊಟ್ಟೆ ಪದಾರ್ಥ ಮಾಡುವ. ಸೀದಾ ಮೊಟ್ಟೆ ತರಲಿಕ್ಕೆ ಬೆದ್ರಂಪಳ ಹೋಗಿ ಇದೊಂದು ಸ್ಪೆಷಲ್ ಆಗಿ ಮಾಡುವ ಮೊಟ್ಟೆ ಮತ್ತು ಲೇಸ್ ಆಮ್ಲೆಟ್ ಯಾವ ರೀತಿಯಲ್ಲಿ ಟೇಸ್ಟ್ ಇರ್ತದೆ ಅಂತ ನೋಡಿಕೊಂಡು ಬರುವ. ಫಸ್ಟ್ ಲೇಸ್ ಮತ್ತು ಒಂದು ಮೊಟ್ಟೆ ತರುವ.
ಬೆದ್ರಪುಳಿಂದ ಬಂದು ಚಾಯ ಕುಡಿದು ಅನ್ನ ಬಿಸ್ಕೆಟ್ ಎಂತೆಂತ ತಂದಿದ್ದ ಅದನ್ನೆಲ್ಲ ತಿಂದು ಈಗ ಗಂಟೆ ಎಷ್ಟು ಗಂಟೆ ಆಯಿತು, ಹನ್ನೆರಡು ಮೂವತ್ತೈದು ಆಯಿತು. ನನ್ನ ತಮ್ಮ ಮೊಟ್ಟೆ ಪದಾರ್ಥ ಮಾಡೋದು ಯಾವ ರೀತಿಯಲ್ಲಿ ಟೇಸ್ಟ್ ಉಂಟಂತ ಗೊತ್ತಿಲ್ಲ, ಅವನು ಮಾಡಿಯೇ ತಿಂದಾಗಬೇಕು ಯಾವ ರೀತಿಯಲ್ಲಿ ಉಂಟಂತ. ನಾವು ಆಮ್ಲೆಟ್ ಲೇಸ್ ಆಮ್ಲೆಟ್ ಮಾಡುವ ಯಾವ ರೀತಿಯಲ್ಲಿ ಟೇಸ್ಟ್ ಬರ್ತದೆ ನೋಡ ಒಂದು ಟ್ರೈ. ನಿನ್ನೆ ನಾನು ಗೂಗಲಲ್ಲಿ ನೋಡುವಾಗ ಸಿಕ್ಕಿತ್ತು, ಆ ರೀತಿ ಒಂದು ಮಾಡುವ ಲೇಸ್ ಆಮ್ಲೆಟ್. ಕೈಯಲ್ಲಿ ಲೇಸ್ ಉಂಟು, ಲೇಸ್ ಇಲ್ಲಿ ಉಂಟು, ನೀರುಳ್ಳಿ ಎಲ್ಲ ಕಟ್ ಮಾಡಿ ಆಯಿತು. ಇದನ್ನು ಮಿಕ್ಸ್ ಮಾಡಿ ಒಂದು ಆಮ್ಲೆಟ್ ಮಾಡಿ ಬರುವ. ಹಾಯ್ ಫ್ರೆಂಡ್ಸ್, ಒಮ್ಮೆ ತಿರ್ಗಾ ಇಲ್ಲಿ ತಮ್ಮನ ಮೊಟ್ಟೆ ಪದಾರ್ಥ, ಇಲ್ಲಿ ನನ್ನ ಲೇಸ್ ಆಮ್ಲೆಟ್ ಆಗ್ತಾ ಉಂಟು.
ಒಮ್ಮೆ ಆಮ್ಲೆಟ್ ಮಾಡುವ, ರಪ್ಪ ಆಮ್ಲೆಟ್ ಮಾಡುವ ಗೈಸ್. ರಪ್ಪ ಇದರಲ್ಲಿ ಉಪ್ಪು ಹಾಕಿದ್ದೇನಾ? ಹಾಂ, ಉಪ್ಪು ಹಾಕಿದೆ.
ಹ್ಞೂ ಉಪ್ಪು ಯಾರು
ಯಾರು ತಿನ್ನಲಿಕ್ಕೆ ಬರ್ತದೆ ಹಾಗೆ ಮಾಡು.
ಬಲ್ಲೆ ಅಂತಿದ್ದು ನಾಲ್ಕು ಭಾಗ ಅನ್ಕೋ ಬಟ್ಟಲೋಡ
ನಮ್ಮ ಲೇಸ್ ಆಮ್ಲೆಟ್ ರೆಡಿ ಆಯ್ತು. ಒಮ್ಮೆ ತಿಂದು ನೋಡುವ ಯಾವ ರೀತಿಯಲ್ಲಿ ಟೇಸ್ಟ್ ಉಂಟಂತ. ಇಲ್ಲಿ ರೆಡಿ ಆಯ್ತು, ನೀವೇ ನೋಡಿ. ಇದು ಲೇಸ್ ರೆಡ್. ಈ ಲೇಸಿನ ಹುಳಿ ಜಾಸ್ತಿ ಉಂಟು, ಭಯಂಕರ ಒಳ್ಳೆದುಂಟು, ಟೇಸ್ಟ್ ಉಂಟು. ಒಮ್ಮೆ ಲೇಸ್ ಆಮ್ಲೆಟ್. ಅಂಜು ಅಂಜು ಬಾ ತಿನ್ನು, ಒಳ್ಳೆ ಉಂಟು.
ಒಪ್ಪಣೆ.
ಫ್ರೆಂಡ್ಸ್, ನನ್ನ ತಮ್ಮನ ಮೊಟ್ಟೆಯ ಕರಿ ಕರಿಯೆಲ್ಲ ಪದಾರ್ಥ ಹೇಗೆ ಉಂಟದು ನೀವೇ ನೋಡಿ. ಒಳ್ಳೆ ಉಂಟು, ಯಾವ ರೀತಿಯಲ್ಲಿ ಉಂಟು ಅಂತ ಗೊತ್ತಿಲ್ಲ. ಉಪ್ಪು ಉಪ್ಪು ಜಾಸ್ತಿ ಆಗಿದೆ ಅಂತೆ ಉಪ್ಪು.